ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಚ್ ತಿಂಗಳ ಕುಂಭರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕುಂಭರಾಶಿಗೆ ಮಾರ್ಚ್ ತಿಂಗಳು ವಿಶೇಷವಾಗಿ ಗುರು ಶುಕ್ರ ಚಂದ್ರರ ಕೃಪೆ ಇದೆ, ಶುಭ ಲಾಭವೂ ಇದೆ ಅನ್ನುವಂಥ ಒಂದು ವಾಕ್ಯ ಬಂದಿದೆ. ಈ ತಿಂಗಳಲ್ಲಿ ನಿಮಗೆ ಪ್ರಮುಖವಾಗಿ ಅಲ್ಲಿ ಗುರು ಬಲದ ಒಂದು ವಿಶೇಷವಾದ ಅನುಗ್ರಹ, ಶುಕ್ರನ ವಿಶೇಷವಾದ ಬೆಂಬಲ, ಚಂದ್ರನ ಬೆಂಬಲ, ಇವೆಲ್ಲವೂ ಶುಭ ಗ್ರಹಗಳು ಅಂತ ಹೇಳಿದ್ರೆ ಆ ಶುಭ ಗ್ರಹಗಳ ಆಶೀರ್ವಾದ ಬಹಳ ಇರ್ತವೆ. ಹಾಗೆ ಗುರು ಶುಕ್ರ ಚಂದ್ರ ಮತ್ತು ಬುಧ ಗ್ರಹಗಳು ಶುಭ ಗ್ರಹಗಳ ವರ್ಗದಲ್ಲಿ ಬಂದಿವೆ. ಹಾಗಾಗಿ ಅಲ್ಲಿ ನಾಲ್ಕರಲ್ಲಿ ಮೂರು ಶುಭ ಗ್ರಹಗಳು ನಿಮ್ಮ ಪರವಾಗಿ ಇರುವಂಥದ್ದು ಅನೇಕ ರೀತಿಯ ಅಲ್ಲಿ ಶುಭ ಲಾಭಗಳಿಗೆ ಕಾರಣ ಆಗುತ್ತೆ. ವ್ಯಾಪಾರ, ಉದ್ಯಮ, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಜೊತೆಗೆ ಈ ತಿಂಗಳಲ್ಲಿ ಮಹತ್ತರವಾದ ಕಾರ್ಯ ಸಾಧನೆ ಮಾಡಲಿಕ್ಕೆ ನಿಮಗೆ ಅಲ್ಲಿ ಶುಕ್ರನ ವಿಶೇಷವಾದ ಬೆಂಬಲ ಸಹಾಯಕ್ಕೆ ಬರಲಿದೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಮುಂತಾದವರಲ್ಲದೆ ಅವರಿಗೂ ಸಹ ವಿಶೇಷವಾದ ಅನುಕೂಲವಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬಂಧು ಮಿತ್ರರಲ್ಲಿ ಬಾಂಧವ್ಯ ಸಹ ಚೆನ್ನಾಗಿ ಇರುವಂಥದ್ದು. ಬಹಳ ಕಾಲದಿಂದ ಇನ್ನು ನೆನೆಗುದಿಗೆ ಬಿದ್ದಂತಹ ವಿಚಾರಗಳು, ಅಂದರೆ ಪೆಂಡಿಂಗ್ ಇದ್ದ ವಿಚಾರಗಳು ಈ ತಿಂಗಳಲ್ಲಿ ಅವೆಲ್ಲ ಕಾರ್ಯರೂಪಕ್ಕೆ ಅಥವಾ ಕಾರ್ಯಗತ ಆಗಲಿಕ್ಕಂಥ ಅವಕಾಶಗಳು ಬರೋದು. ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ ಮಾಡುವಂಥ ಅವಕಾಶಗಳಿಗೆ ಒದಗಿ ಬರ್ಬೋದು. ಅಲ್ಲದೆ ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಏನಾದರೂ ಕೊಡುಗೆಗಳು, ವಿಶೇಷವಾಗಿ ನಿಮ್ಮ ಮಾತೃ ಕುಟುಂಬ ಅಂದರೆ ನಿಮ್ಮ ತಾಯಿಯ ಕುಟುಂಬದಿಂದ ಅಥವಾ ಸಹೋದರ, ಮಾವ ಇತ್ಯಾದಿಗಳಿದ್ದರೆ ಆ ಮಾತೃ ಕುಟುಂಬ ವರ್ಗದಿಂದ ನಿಮಗೆ ಏನಾದರೂ ವಿಶೇಷವಾದ ಕೊಡುಗೆ, ಬಹುಮಾನ ಇತ್ಯಾದಿಗಳು ಬರುವಂಥದ್ದು ಅಥವಾ ಸಿಗಬೇಕಾದ ಏನೋ ಸವಲತ್ತುಗಳು, ಸೌಲಭ್ಯಗಳು ಎಲ್ಲ ಸಿಗುವಂಥದ್ದು ಇರುತ್ತೆ. ಇನ್ನು ವಿಶೇಷವಾಗಿ ಯಾರು ಉದ್ಯಮ, ಕೈಗಾರಿಕೆ, ಇಂಡಸ್ಟ್ರಿ ಅಥವಾ software, hardware, electrical, electronic, computer ಮುಂತಾದ ಉದ್ಯಮ ಕ್ಷೇತ್ರದಲ್ಲಿರ್ತಾರೆ ಅವರಿಗೆ ವಿಶೇಷವಾದ ಲಾಭ ಅನುಕೂಲಗಳು ಈ ತಿಂಗಳಲ್ಲಿ ಆಗಲಿವೆ. ಹಾಗೆಯೇ ಯಾವುದೇ ರೀತಿಯ ಕೃಷಿ ಚಟುವಟಿಕೆ, ಕೈಗಾರಿಕೆಗಳಲ್ಲಿ ಇರುವವರಿಗೆ ಸಹ ಅವರ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳಾಗಿ ಹೆಚ್ಚಿನ ಒಂದು ಆದಾಯ ಅಥವಾ ಹಣಕಾಸು ನಿಮಗೆ ಕೈಗೆ ಸೇರಲಿದೆ. ಹಾಗೆ ಹಲವಾರು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ನಿಮ್ಮ ಒಂದು ಮಧ್ಯೆ ಇದ್ದಂಥ ಬಂಧುಗಳಿದ್ದಂಥ ವಿರಸಗಳು ನಿವಾರಣೆಯಾಗಿ ಬಂಧುಗಳು ನಿಮ್ಮೊಳಗೆ ಉತ್ತಮವಾದ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ತಾರೆ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಸಹ ಈಗ ಕಡಿಮೆ ಆಗುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಅಥವಾ ನೀವು ಕೊಟ್ಟಂಥ ಸಾಲದ ಹಣ ಮರಳಿ ಬರ್ಬೋದಾಗಿದೆ. ಹಾಗಾಗಿ ಹಲವಾರು ಉತ್ತಮ ಫಲಗಳ ಒಂದು ನಿರೀಕ್ಷೆ ನಿಮಗೆ ಇದೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಸಹ ಹಾಗೆ ಅವರವರಿಗೆ ಒಂದು ಏನೋ ಕನಸುಗಳಿದ್ದರೆ ಆ ಗುರಿಯನ್ನು ತಲುಪಲಿಕ್ಕೆ ಅವಕಾಶಗಳು ಬರಲಿವೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ರೀತಿಯ ಮನೆ ಭೂಮಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲೂ ಸಹ ಪರಿಣಿತಿಯ ಉತ್ತಮವಾದ ಫಲಗಳು ನಿಮಗೆ ಈ ತಿಂಗಳಲ್ಲಿ ಸಿಗಲಿವೆ. ಹಾಗಾಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಗುರು ಶುಕ್ರರ ವಿಶೇಷವಾದ ಬೆಂಬಲ ಅಂದರೆ ಗುರುಬಲ ಸಿಗುವುದೇ ಅಪರೂಪ. ಕೆಲವ ಒಂದು ಗುರುವಿನ ಗೋಚಾರದಲ್ಲಿ 5 ರಾಶಿಗಳಿಗೆ ಸಿಗುತ್ತೆ. ಆದರೆ ಅದರ ರಾಶಿ ನಿಮ್ಮ ರಾಶಿ ಒಂದಾಗಿರುತ್ತೆ. ಸಾಡೆ ಸಾತಿಯ ಒಂದು ಪರಿಣಾಮ, ಅಡ್ಡ ಪರಿಣಾಮ ಇದ್ದರೂ ಸಹಿತ ಏಕಕಾಲದಲ್ಲಿ ಗುರು ಶುಕ್ರ ಚಂದ್ರರ ವಿಶೇಷವಾದ ಬೆಂಬಲ ಇರುವ ಕಾರಣ ಈ ತಿಂಗಳಲ್ಲಿ ಹಲವಾರು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗಲಿವೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಅನುಗ್ರಹ ಅಂತ ಹೇಳಿದರೆ ಅದು ಎರಡೆರಡು ದಿನಕ್ಕೂ ಚಂದ್ರನ ಚಲನೆ ವ್ಯತ್ಯಾಸ ಆಗ್ತಿದ್ದಂತೆ ಆ ಚಂದ್ರನ ಅನುಕೂಲತೆಗಳು ವ್ಯತ್ಯಾಸ ಆಗ್ತಿರ್ತವೆ. ಅಲ್ಲಿ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಹೇಳ್ತೇನೆ, ಅದನ್ನು ಗಮನಿಸಿಕೊಳ್ಳಿ. ಈ ಮಾರ್ಚ್ 1, 2, 3, 4, 9, 10, 11, 12, 13, 17, 18, 21, 22, 27, 28, 29, 30, 31 ಇಷ್ಟು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳು. ಈ ದಿನಾಂಕಗಳನ್ನು ಗಮನಿಸಿಕೊಂಡು ಅಲ್ಲಿ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಯಾವುದೇ ರೀತಿಯ ಸಹಿ ಒಪ್ಪಂದಗಳಿದ್ದರೆ, ಅಥವಾ ಯಾವುದೇ ರೀತಿಯ ದೂರ ಪ್ರಯಾಣ ಮಾಡುವಂಥ ಅವಕಾಶಗಳಿದ್ದರೆ, ಅಥವಾ ಇನ್ನಿತರ ಯಾವುದೇ ರೀತಿಯ ನಿಮ್ಮ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ರೀತಿಯ ವ್ಯವಹಾರಗಳಿಗೆ ಸಂಬಂಧಪಟ್ಟ ಮೀಟಿಂಗ್ಗಳನ್ನು ಅಥವಾ ದಾಖಲೆ ಪತ್ರಗಳ ರಿಜಿಸ್ಟ್ರೇಷನ್ ಇತ್ಯಾದಿಗಳನ್ನು ಸಹ ಈ ಚಂದ್ರನ ಅನುಕೂಲ ಇರುವಂಥ ದಿನಾಂಕಗಳನ್ನು ಮಾಡ್ಬೋದಾಗಿದೆ. ಈ ಒಟ್ಟಾರೆ ಫಲಿತಾಂಶವು ನಿಮಗೆ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಪರವಾಗಿರಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಮಿತ್ರರ ಸಹಕಾರ, ಜೊತೆಗೆ ವಿದ್ಯಾರ್ಥಿ ಯುವಕರಿಗೆ ಸಹ ಶುಭ ಫಲಗಳು. ಹಾಗಾಗಿ ಎಲ್ಲ ವರ್ಗದ ಕುಂಭರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಅದ್ಭುತವಾದ ಯಶವನ್ನು, ಲಾಭವನ್ನು ಕೊಡುವಂಥದ್ದಿರುತ್ತೆ. ನೀವು ಈ ತಿಂಗಳಲ್ಲಿ ನಿರಂತರವಾಗಿ ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿ ಬಳಸುವಂಥದ್ದು, ಸಂಖ್ಯೆ 3 ಮತ್ತು 6 ಬಳಸುವಂಥದ್ದು, 3 and 6 ನಿರಂತರವಾಗಿ ಬಳಸಿಕೊಳ್ಳುವಂಥದ್ದು. ಹಾಗೆಯೇ ನಿಮಗೆ ಅಲ್ಲಿ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳನ್ನು ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಬಳಸಿಕೊಳ್ಳುವಂಥದ್ದು. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯನೂ ಇದೆ, ಇಲ್ಲವೆಂದೇನಿಲ್ಲ. ನಿಮಗೆ ಅಲ್ಲಿ ವಿಶೇಷವಾಗಿ ಸಾಡೆ ಸಾತಿಯ ಪ್ರಭಾವ ನಿಮ್ಮ ಮೇಲಿದೆ. ಇವತ್ತು ರಾಹು ಕೇತುಗಳು ವಿರುದ್ಧವಾಗಿದ್ದಾರೆ. ಹಾಗೆ ಶನಿ, ರಾಹು, ಕೇತು ಹಾಗೂ ಮಂಗಳ ಈ ತಿಂಗಳು ನಿಮಗೆ ಪೂರ್ತಿ ವಿರುದ್ಧವಾಗಿರ್ತಾರೆ. ರವಿ ಅಥವಾ ಸೂರ್ಯ ಭಗವಂತರು ಸಹ ನಿಮಗೆ ಅಷ್ಟೊಂದು ಬೆಂಬಲದಾಯಕವಾಗಿ ಇರೋದಿಲ್ಲ. ಹಾಗೆ ಇವೆಲ್ಲ ದೋಷ ನಿವಾರಣಾರ್ಥವಾಗಿ ನೀವು ವಿಶೇಷವಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಮಾಡ್ಬೋದು. ಈಶ್ವರ ಅಥವಾ ಶಿವನ ಭಕ್ತಿ, ಗಣೇಶನ ಭಕ್ತಿ ಮಾಡೋದು, ಆಂಜನೇಯ ಸ್ವಾಮಿ ಹನುಮಾನ್ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡ್ಬೋದಾಗಿದೆ. ಇನ್ನು ರಾಹು ಕೇತುಗಳ ದೋಷ ನಿವಾರಣಾರ್ಥವಾಗಿ ನರಸಿಂಹ ಸ್ವಾಮಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಮುಂತಾದ ದೇವತಾ ಅನುಕೂಲಗಳ ಭಕ್ತಿಯನ್ನು ಮಾಡುವಂಥದ್ದು. ಅದೇ ರೀತಿ ಆಸಕ್ತಿ ಉಳ್ಳವರು ಧನ ಧರ್ಮಗಳನ್ನು ಮಾಡ್ಬೋದು. ನವಗ್ರಹಗಳ ಧಾನ್ಯನಾಗಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ವಸ್ತ್ರಗಳನ್ನಾಗಲಿ ಅಥವಾ ಔಷಧ ಸಾಮಗ್ರಿಗಳನ್ನು ಅಥವಾ ಇನ್ನಿತರ ಅನಾಥಾಶ್ರಮ, ಬಡ ಬಗ್ಗರಿಗೆ ಅಥವಾ ವೃದ್ಧಾಶ್ರಮ ಮುಂತಾದ ಸೇವಾ ಸಂಸ್ಥೆಗಳಿಗೆ ನಿಮ್ಮಿಂದ ಯಾವುದೇ ರೀತಿಯ ಹಣದ ರೂಪದ ಕೊಡುಗೆಯನ್ನು ಕೊಡ್ಬೋದಾಗಿದೆ. ಹಾಗಾಗಿ ಸಾಡೆ ಸಾತಿಯ ಪರ್ವದಲ್ಲಿರತಕ್ಕಂಥ ಕುಂಭರಾಶಿಯವರಿಗೆ ಮಧ್ಯೆ ಮಧ್ಯೆ ಈ ತಿಂಗಳಲ್ಲಿ ಗುರು, ಶುಕ್ರ ಮತ್ತು ಚಂದ್ರರ ವಿಶೇಷವಾದ ಬೆಂಬಲ ಅದ್ಭುತವಾಗಿ ಸಿಗಲಿದೆ. ಸಣ್ಣ ಪುಟ್ಟ ತೊಡಕುಗಳು, ಏರುಪೇರುಗಳು ಇದ್ದರೂ ಉತ್ತಮವಾದ ಫಲಗಳ ನಿರೀಕ್ಷೆಯನ್ನು ಮಾರ್ಚ್ ತಿಂಗಳಲ್ಲಿ ಇಟ್ಕೋಬೋದು. ಎಲ್ಲ ಕುಂಭರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.